Pradeep Eshwaran ಅಂದ್ರೆ ಇಷ್ಟನಾ?
ಅಯ್ಯೋ, ಈ ಆಂಜನೇಯ ಸ್ವಾಮಿ ಇದ್ದಂಗೆ ನನಗೆ.
ಆಶೀರ್ವಾదించు.
ಅಯ್ಯೋ, ನಾನು ಹಿಂಗೆ ಈಟ ಐಟಮ್ ಬರ್ಕೊಂಡು
నువ్వే దేవుడు నాకే, నువ్వే దేవుడు నాకే.
ಪ್ರದೀಪ್ ಸ್ವಾಮಿಗಳು ನಮ್ಮ ಮನೆಗೆ ಬಂದವ್ರೆ, ಪ್ರದೀಪಣ್ಣವರು ನಮ್ಗೆ ಚೆನ್ನಾಗಿ ಅನುಕೂಲ ಮಾಡ್ತಾವ್ರೆ, ನಮಗೆ ಚೆನ್ನಾಗೈತೆ.
ಹ್ಞೂ ಹ್ಞೂ
ಇವತ್ತು ಮರ್ಯಾದೆ ಚೆನ್ನಾಗಿ ಕೊಡ್ತಾವ್ರೆ ನಮಗೆ ಮುದುಕರಿಗೆ.
ಹ್ಞೂ ನಿಮ್ಗೇನು ತೊಂದರೆ ಆಗಿತ್ತು?
ಹ್ಞೂ ಮೊಣಕಾಲು ನೋವು ಪ್ರದೀಪಣ್ಣವರು ತೋರಿಸ್ತೀವಿ ಅಂತ ಹೇಳವ್ರೆ.
ಹಾಂ.
ಹ್ಞೂ, ಇನ್ನು ಅವ್ರು ಚೆನ್ನಾಗಿರ್ಬೇಕು ಅಂತ ಕೋರ್ಕೊತಾ ಇದ್ದೀನಿ. ಮನೆ ಮನೆಗೂ ಯಾವ ಎಮ್ ಎಲ್ ಎನೂ ಬಂದಿಲ್ಲ, ಈಗ ಇವರು ಪ್ರದೀಪ್ ಈಶ್ವರಣ್ಣವರು ಬರ್ತಾವ್ರೆ.
ಹಾಂ. Pradeep Eshwaran ಅಂದ್ರೆ ಇಷ್ಟನಾ?
ಅಯ್ಯೋ, ಈ ಆಂಜನೇಯ ಸ್ವಾಮಿ ಇದ್ದಂಗೆ ನನಗೆ.
ಯಾಕೆ?
ಅಷ್ಟು ಭ್ರಮೆ ಆಯಪ್ಪನ ಮೇಲೆ ನನಗೆ. ಯಾಕೆ ಅನ್ನ ಅಲ್ಲ, ಆಯಪ್ಪನೂ ಒಳ್ಳೆಯವನು ಕೆಟ್ಟವಂತ ಅಂದ್ರಲ್ಲ, ನನಗೆ ಮರ್ಯಾದೆ ಕೊಟ್ಟಿರುವಂಥ ವ್ಯಕ್ತಿ ಈಗ ಇವರೊಬ್ಬರೇ.
ಹ್ಞೂ ಹ್ಞೂ
ಹ್ಞೂ ಇವ್ರೇನು ಇವರು ಪಕ್ಕದ ಹಾಕೊಂಡು ಸೆಕೆಂಡ್ ಹಾಕೊಂಡು ಮರ್ಯಾದೆ ಕೊಡ್ತಾವ್ರೆ ಅಲ್ಲ, ಈಗ ಕೊಟ್ಟಿದ್ದಂತಲ್ಲ ನಾನು ಹೇಳ್ತಾ ಇರೋದು, ಅಷ್ಟು ಮರ್ಯಾದೆ ಅವ್ರ ಹತ್ರ ಐತೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ ಸ್ವಾಮಿ ಅಷ್ಟೇ.
ಹ್ಞೂ ಇವಾಗ ಸಪ್ತಗಿರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಹಾಂ, ನಿಮ್ಗೆ ಆಪ್ರೇಷನ್ ಮಾಡಿಸ್ಕೊತೀರಾ?
ಹಾಂ, ಹೇಳ್ತಾವ್ರೆ. ಮಾಡಿಸಿದ್ರೆ ಅವ್ರು ದೇವರು, ಅವ್ರು ದೇವರೇ ಅನ್ಕೊಂತೀನಿ ನಾನು. ಹ್ಞೂ, ಅವ್ರು ಮಾಡಿಸಿದ್ರೆ ದೇವರೇ ಅನ್ಕೊಂತೀನಿ.
Sudarshan sir ನಮಸ್ಕಾರ. ಮಂಚನಹಳ್ಳಿಯಲ್ಲಿ ನಮ್ಮ ಯಜಮಾನರು ಒಬ್ರು ಇದ್ದಾರೆ, ಎಪ್ಪತ್ತೈದು ವರ್ಷ ವಯಸ್ಸು. ಅವ್ರಿಗೆ ಮೊಣಕಾಲು ನೋವು ಜಾಸ್ತಿ ಇದೆ. ಮೋಸ್ಟ್ಲಿ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡ್ಬೋದು. ಯಜಮಾನ್ರೆ, ಶುಗರು ಬಿ ಪಿ ಇದೆಯಾ?
ಇಲ್ಲ ಸ್ವಾಮಿ, ಏನೂ ಇಲ್ಲ, ಶುಗರು ಬಿ ಪಿ ಏನು.
ಶುಗರ್ ಬಿ ಪಿ ಏನೂ ಇಲ್ಲ. ಏನು ಅವ್ರಿಗೆ ಈಗ ಮೊಣಕಾಲು ನೋವಿಗೆ ಅವ್ರಿಗೊಂದು ಹೆಲ್ತ್ ಚೆಕಪ್ ಮಾಡೋ ಒಂದು ಒಪಿನಿಯನ್ ಕೊಡಬೇಕಲ್ಲ. ಈಗ ನೀವು ಹೇಳಿದ್ರೆ ನಾಳೆ ಬೆಳಗ್ಗೆ ನನ್ನ ಅಮ್ಮ ಆಂಬುಲೆನ್ಸಲ್ಲಿ ಕಳಿಸ್ತೀನಿ. ನೀವೊಂದು ಹಾಂ ಇಲ್ಲ ನಾನು ಅಲ್ಲ, ಅದು ಒಪಿನಿಯನ್ ಕೊಟ್ಟರೆ ನೀವು ಒಳ್ಳೆ ಆರ್ಥೋಪೆಡಿಕ್, ಇಲ್ಲಾಂದ್ರೆ ನಾನು ಇಲ್ಲೂ ಮಾತಾಡ್ತೀನಿ. ಒಂದು ಒಪಿನಿಯನ್ ಕೊಟ್ಟರೆ ನಾನು ಇದು ಮಾಡಿಸ್ತೀನಿ. ಹಾಂ ಹಾಂ ಹಾಂ
ಇಷ್ಟು ಅಂತ ಪುಣ್ಯಾತ್ಮ ಬಂದು ಕೂತ್ಕೊಂಡು ನನಗೆ ಸಂತೋಷ ಪಡಿದೆ ಸ್ವಾಮಿ.
M R I C T. ಹಾಂ, ಈಗ ಒಂದು ಕೆಲಸ ಮಾಡ್ತೀನಿ ಹಂಗಾದ್ರೆ ನಾಳೆ ಕಳಿಸ್ತೀನಿ. ಏನಿಲ್ಲ ಸರ್, ಅವ್ರಿಗೆ ದಯವಿಟ್ಟು M R I C T ಎಲ್ಲ ಮಾಡಿ, ನೀವು ಒಪಿನಿಯನ್ ಎಕ್ಸ್ರೇನು ಮಾಡಿಸಿ, ಇವು ಮೂರು ರಿಪೋರ್ಟ್ ಕೊಟ್ಟರೆ ನಾನು ಡಿಸ್ಟಿಕಲ್ ಆರ್ಥೋಪೆಡಿಷನ್ ಮಾತಾಡಿ ನಾನು ಫರ್ದರ್ ಸ್ಟೆಪ್ ತೊಗೊತೀನಿ. ನಾಳೆ ಕಳಿಸ್ತೀನಿ. ನೀವು ಸ್ವಲ್ಪ ಒಳ್ಳೆ ಡಾಕ್ಟರ್ ಹತ್ರ, ಸರ್ಜನ್ ಹತ್ರ ತೋರಿಸ್ಬೇಕು ಯಜಮಾನ್ರನ್ನ. ಸರಿ ಅಣ್ಣ, thank you ಅಣ್ಣ. యజమాండు ఇప్పుడు ఏమంటే M R I C T scan x-ray చేయాల.
ಹಾಂ, ಹ್ಞೂ
రేపు పొద్దున్నే నువ్వు టిఫిన్ తిని రెడీగా ఉంటే మన అంబులెన్స్ ఇటుకు వస్తుంది.
ಹ್ಞೂ ఆయన
ఒక వన్ అండ్ హాఫ్ అవర్ తోడుకుపోతారు. పోయి ఆడ అన్ని స్కాన్లు చేపిద్దాము. తిరిగి సాయంకాలం తెచ్చి ఈడే ఇడుస్తారు.
ఆయన
ఆయన తిరిగా ఈడ ఇది ఏమైంది అని మనకు రిపోర్ట్లో తెలుస్తుంది.
ఆయన.
అదైనా ఇంకా మంచి డాక్టర్లతో మాట్లాడి చేపిద్దాం. నువ్వు నువ్వు రేపు అమ్మ అంబులెన్స్కి కోఆర్డినేట్ ಮಾಡಬೇಕು అన్న.
అన్న, పిలుచుకొస్తాను.
రేపు అమ్మ అంబులెన్స్లో తోడుకొచ్చి ఒకనేసి యజమాని మూడు చెకప్లు కావాలా.
సరే,
ఆ రిపోర్ట్ పెట్టుకొని మనం డీన్ మాట్లాడదాం.
ఆయన
పొద్దున యజమాని టిఫిన్ తినిపించి మీరు కోఆర్డినేట్ చేయాలి.
ఎనిమిది గంటలకంతా వస్తాం.
ఎనిమిది ఎనిమిది.